ನಮ್ ಕೋರ್ ಕಮಿಟಿ ಮಿಟಿ ಮೀಟಿಂಗ್ ಲಿಂಬಾವಳಿ ಒಬ್ಬರ ಮಾತಾಡ್ತಾರು ನಾ ದಿಲ್ಯಾಗ ಮಾತಾಡ್ತೇನೆ ನಾ ಇಲ್ಲಿ ನೋಟಿಸ್ ಎರಡು ದಿವ್ಸ ನೋಟಿಸ್ ಬಂದ ನನ್ ಕಡೆ ಇದ್ದ ಎರಡು ಆತ್ ಇವತ್ ನಿಮ್ ಮೀಡಿಯಾದಾಗ ಅದೊಂದು ಕಟ್ ಅಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ ಕಟ್ ಅಂಡ್ ಪೀಸ್ ಮಾಡಿ ನಾ ಬರುದಿಲ್ಲ ಅಂದ್ರೆ ಹುಷ್ಯಾರ ಹೈಕ್ ಮಾಡಕ್ಕೆ ಅದ್ರ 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 ಬಗ್ಗೆ ಅದ್ರ ಬಗ್ಗೆ ಅಥವಾ ಏನಿದ್ವಿ ಸಬ್ಜೆಕ್ಟ್ ಓದ್ ದಯವಿಟ್ಟು ಸಬ್ಜೆಕ್ಟ್ ಓದ್ರಿ ಸಬ್ಜೆಕ್ಟ್ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಷಯ ಹೈಕ್ ಮಾಡಿ ನಾವು ಸಮರ್ಥ ಉತ್ತರ ಕೊಡ್ತೀವಿ ಅದೇನು ದೊಡ್ಡ ಅಂತ ಅನೌತಲ್ಲ ಅದು ನೀವು ಸ್ಟಡಿ ಮಾಡ್ರಿ ಅದು ಅದೇನು ದೊಡ್ಡ ವಿಷಯ ನಮ್ದೊಂದು ಕಟ್ ಅಂಡ್ ನಮ್ಮ ಕಟ್ ಅಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸರ ಹೈಕ್ ಮಾಡಿ ನೋಡ್ರಿ ಹ್ಯಾಕ್ ಮಾಡ್ಯಾಕರ್ ನಮ್ಮನ್ನ ಟೂರ್ ಮಾಡಕ್ಕೆ ಬಿಡ್ತರು ನೋಡ್ರಿ ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ ಅವಾಗ ರಾಜಕಾರಣ ಗೊತ್ತಿಲ್ಲ ಬಿ ಎಸ್ ಯಡಿಯೂರಪ್ಪ ಅವರು ಪುಟ್ಟ ಹೋರಾಟಗಾರ ಅವ್ರಿಗೆಲ್ಲಾ ಗೊತ್ತೆ ಪಾಪ ವಿಜೇಂದ್ರ ಸಣ್ಣ ಹುಡುಗ ದಯವಿಟ್ಟು ಇದ್ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು ಮುಂದಿನ ಫ್ಯೂಚರ್ ಮತ್ತೆ ವಯಸ್ಸಾಗ ಅಧ್ಯಕ್ಷ ಬಿಟ್ಟರು ಒಳ್ಳೇದವ್ ಯತ್ನಾಳ್ ಮಾಡ್ಲೇಬೇಕಂತ ಹೇಳಿ ನೋ ನೋ ಕಾಮೆಂಟ್ಸ್ ನೀವೇನು ನೀವೇ ಕೇಳಿ ಉತ್ತರ ಇದನ್ನ ದಯವಿಟ್ಟು ಮಾಧ್ಯಮ ಮಿತ್ರದಲ್ಲಿ ನಿಮ್ಮ ಆಂಕರ್ ಗಳಿಗೆ ಹೇಳ್ರಿ ಅದು ಸ್ವಲ್ಪ ನೋಟಿಸ್ ಓದಿ ಉತ್ತರ ಮಾಡಿ ನೋಡಿ ಆಗೋದು ಬಿಡುದು ಬಿಟ್ಟು ದೇವ್ರ ಇಚ್ಛಾ ರಾಜ ಹೈ ಹೈಕಮಾಂಡ್ ನೋಡಿ ಜಗತ್ ಒಂದು ಬಲಿಷ್ಠವಾದ ಪಾರ್ಟಿ ಇದು ಜಗತ್ನಲ್ಲಿ ಭಾರತ ಎಲ್ಲ ಅಂತ ಹೈಕಮಾಂಡ್ ಟ್ವಿಸ್ಟ್ ಮಾಡಿ ಸ್ವಲ್ಪ ಕಟ್ ಎಂ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದ್ದಾರೆ ಅಲ್ಲಿ ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟು ಸಮರ್ಥ ಉತ್ತರ ಕೊಡ್ತೀವಿ ನೀವದ ನಾ ಹೇಳಬಾರ್ದು ನೋಡ್ರಿ ನಿನ್ನಿದ ಆರ್ಥಿಕ ಇಲಾಖೆ ಬೆಸ್ಟ್ ಬೀದರು ಬೀದರು ಏನೂ ಅಲ್ಲ ಬೆಳಗಾವಿ ನಮ್ಮ ಸಂಘಟನೆ ಐತೆ ನಾ ಎಮ್ ಎಲ್ ಎದನ್ನು ದೊಡ್ಡ ಪ್ರಮಾಣ ಸಂಘಟನೆ ಐತೆ ಇಲ್ಲಿ ಕೂಡ ದೊಡ್ಡ ಮತ್ತಲ್ಲ ಬೀದರ್ದಲ್ಲಿ ಒಂದು ಅದ್ಭುತವಾದಂಥ ಪ್ರದರ್ಶನ ಅದು ಅಲ್ಲಲ್ಲ ಅದಲ್ಲದೆ ನಿಮ್ಮ ಮೀಡಿಯಾದ್ರ ಪಾಪ ಹೆಣ್ಕಾಚಿ ಬಿಡಪ್ಪ ಹೆಣ್ಕಾಚಿ ಬಿಡಪ್ಪ ನೋಡ್ತೀರಾ ಕಡೆ ಒಂದು ವೀಡಿಯೋ ಐತೆ ಇಲ್ಲೈತೆ ಅವಂದು ಅಪ್ಪ ಮಕ್ಕಳು ಬ್ಲ್ಯಾಕ್ ಬಿದ್ದಾನ ಹೌದಾ ಸರ್ ಆಯ್ತು ತಿನ್ಬೇಕು ನೋಡ್ರಿ ಇಲ್ಲಿ ಏನು ಕಡೆ ಹಚ್ಚುದಿಲ್ಲ ಅವ್ರು ಪಾಪ ಒಳ್ಳೆ ಮನುಷ್ಯ ಅದಕ್ಕೆ ಪಾಪ ಅದ ಅನಿವಾರದ ಅವ್ರು ಯಡಿಯೂರಪ್ಪನ ಜೋಡಿ ಹೋಗ್ಲೇಬೇಕಾದಂತ ಪರಿಸ್ಥಿತಿ ಅವಾಗ ಪ್ರತಿ ಬಂದ ಆ ಮೊಬೈಲ್ ಮೊಬೈಲ್ ಮತ್ತೆ ಕೊಡ್ತೇನೆ ಯಾರು ಇರ್ಕಾಚ ಒಳ್ಳೆ ಮನುಷ್ಯ ಅಲ್ಲಿ ಆ ಅಪ್ಪ ಮಕ್ಕಳ ಸಮರ್ಥ ಅನಿವಾರ್ಯದ ನಮ್ಗೆ ಅನಿವಾರ್ಯ ದಾವಣಗೆರೆ ದಾವಣಗೆರೆ ಸಮಾವೇಶ